ನಾಲ್ಕನೇ ದಿನಕ್ಕೆ ಮುಂದುವರೆದ ಅನಿರ್ದಿಷ್ಟ ಕಾಲ ಮುಷ್ಕರ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಅಂಚೆ ಕಚೇರಿ ಆವರಣದ ಒಳಗಡೆ ಗ್ರಾಮೀಣದ ಅಂಚೆ ಸೇವಕರು ತಮ್ಮ ಬೇಡಿಕೆಗಾಗಿ ದಿನಾಂಕ 12-12-2023ರಿಂದ ಕಳೆದ ಐದನೇ ದಿನಗಳಿಂದ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ನಡೆಸಿದರೂ ಕ್ಯಾರೆ ಅನ್ನದ ಕೇಂದ್ರ ಸರ್ಕಾರ ಹಾಗೂ ಅಂಚೆ ಇಲಾಖೆ ಅಧಿಕಾರಿಗಳು. ಬೇಡಿಕೆಗಳು: ಅಂಚೆ ನೌಕರನ್ನ ಕಾಯಂಗೊಳಿಸುವುದು, 8 ಗಂಟೆಗಳ ಕಾಲ ಕೆಲಸ ನೀಡುವುದು ಮತ್ತು ಪಿಂಚಣಿ ಸೇರಿದಂತೆ ಎಲ್ಲಾ ಸವಲತ್ತುಗಳನ್ನು ಒದಗಿಸುವುದು, ಸೇವಾ ಹಿರಿತನದ ಆಧಾರದ ಮೇಲೆ 12, 24, 36 ಸೇವೆ ಸಲ್ಲಿಸಿದ್ದು ಜಿಡಿಎಸ್ ನೌಕರಿಗೆ ವಿಶೇಷ ಇನ್ಕ್ರಿಮೆಂಟ್ ನೀಡುವುದು, ಗ್ರ್ಯಾಚ್ಯುಟಿ ಮೇಲಿನ ಗರಿಷ್ಠ ಮೊತ್ತವಾದ 1.5 ಲಕ್ಷ ಮಿತಿಯನ್ನು ತೆಗೆದುಹಾಕಿ ಶ್ರೀ ಕಮಲೇಶ್ ಚಂದ್ರ ಸಮಿತಿ ಶಿಫಾರಸು ಮಾಡಿದಂತೆ ಗರಿಷ್ಠ ರೂಪಾಯಿ ಲಕ್ಷಗಳವರೆಗೆ ಮೊತ್ತವನ್ನು ನೀಡಬೇಕು. ಜಿಡಿಎಸ್ ನೌಕರರಿಗೆ ಮತ್ತು ಅವರ ಕುಟುಂಬದ ಸದಸ್ಯರಿಗೆ ವೈದ್ಯಕೀಯ ಸೌಲಭ್ಯ ಒದಗಿಸಬೇಕು. ಜಿಡಿಎಸ್ ನೌಕರರಿಗೆ 30 ದಿನಗಳ ವೇತನ ಸಹಿತ ರಜೆ ನೀಡಬೇಕು ಮತ್ತು ಏಳನೇ ವೇತನದ ಶಿಫಾರಸಿನಂತೆ 180 ದಿನಗಳವರೆಗೆ ರಜೆಯನ್ನು ಉಳಿಸಿಕೊಳ್ಳಲು ಅವಕಾಶ ಕಲ್ಪಿಸಬೇಕು. ಗ್ರೂಪ್ ಇನ್ಸೂರೆನ್ಸ್ ಕವರೇಜ್ ರೂಪಾಯಿ 5 ಲಕ್ಷದವರೆಗೆ ಹೆಚ್ಚಿಸುವುದು. ಈ ಆರು ಬೇಡಿಕೆಗಳನ್ನು ಈಡೇರಿಸುವವರೆಗೆ ನಾವು ಅನಿರ್ದಿಷ್ಟ ಕಾಲ ಮುಷ್ಕರ ಬಿಟ್ಟು ಏಳುವುದಿಲ್ಲ ಎಂದು ಹೇಳಿದರು. ರಾಮದುರ್ಗ ತಾಲೂಕಿನ ಅಖಿಲ ಭಾರತ ಗ್ರಾಮೀಣ ಅಂಚೆ ಸೇವಕರ ಸಂಘದ ಅಧ್ಯಕ್ಷರಾದ ಸೋಮಲಿಂಗಪ್ಪ ಬೆರದಲಿ ಮತ್ತು ವಸಂತ ಪಮ್ಮಾರ್, ಸುಭಾಷ್ ಬೈಲವಾಡ್, ಅಡಿವೆಪ್ಪ ಉಪ್ಪಾರ್, ನಿಂಗನಗೌಡ ಹಾದಿಮನಿ, ಪಿವಿ ವಾಲಿ, ಸುಶೀಲಾ ಬನ್ನೂರ್, ಶೋಭಾ ಬಡ್ಲಿ, ಇನ್ನು ಅನೇಕ ಅಂಚೆ ಸೇವಕರು ಉಪಸ್ಥಿತರಿದ್ದರು.
ಇದೀಗ ಇತ್ತಿತ್ತಲಾಗೆ ಸರ್ಕಾರ ಎಲ್ಲ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಆ ಗ್ಯಾರಂಟಿಗಳ ಪೈಕಿ 1 ರೂಪಾಯಿದಾಗ 90% ಭಾಗ ಪೋಸ್ಟ್ ಆಫೀಸಿಗೆ ಬಂದು ಜಮಾ ಆಗ್ತವೆ. ಇದನ್ನು ಕೆಲಸ ಮಾಡೋಕ್ಕೆ ನಮಗೆ 8 ತಾಸಲ್ಲ, 10 ತಾಸು ಡ್ಯೂಟಿ ಮಾಡಿದರೂ ನಮ್ಗೆ ಸಾಲ್ತಾ ಇಲ್ಲ. ಇವರಿಗೆ ನಮಗೆ ಕೊಡೋದು ಸ್ಕೇಲ್ ಪೇಮೆಂಟ್ ಎಷ್ಟು? ಒಬ್ರಿಗೆ 4 ತಾಸು, ಒಬ್ರಿಗೆ 5 ತಾಸು ಇಷ್ಟೇ ಕೊಡ್ತಾಯಿದ್ದಾರೆ. ನಾವು ಏನು ಮಾಡೋದು ಕೇಳಕತ್ತೀವಿ ಈಗ ಅವರಿಗೆ, 8 ತಾಸು ಪಗಾರ ಕೊಡಿರಿ, 8 ತಾಸು ಕೆಲಸ ಕೊಡಿರಿ, 8 ತಾಸಿನ ಪಗಾರ ಕೊಡಿರಿ. ನಾವು 8 ತಾಸಕ್ಕೆ ಇನ್ನೂ 10 ತಾಸು ಕೆಲಸ ಮಾಡೋಕೆ ನಾವು ತಯಾರಿರ್ತೀವಿ. ಅದನ್ನು ಇವರು ಇಲ್ಲ, ನಿಮಗೆ ಕೊಡೋಕ್ಕಾಗೋದಿಲ್ಲ, ನಾವು ಏನಿದ್ರು ಕೆಲವು 4 ತಾಸು, ಕೆಲವರು 5 ತಾಸು ಅಷ್ಟೇ ಕೊಡುವಂಥವ್ರು ಅಂತಾರೆ. ಇದ್ರ ವಿರುದ್ಧವಾಗಿ ನಾವು ಹೋರಾಟ.
ಈಗ ಎಷ್ಟು ಕೊಡ್ತಾ ಇದ್ದಾರೆ? ಇವಾಗ ಎಷ್ಟು ಕೊಡ್ತಾ ಇದ್ದಾರೆ ಪೇಮೆಂಟು?
ಇವಾಗ 4 ತಾಸಿಂದ ಒಬ್ರಿಗೆ ಕೊಡ್ತಾರೆ, 5 ತಾಸಿಂದ ಒಬ್ರಿಗೆ ಕೊಡ್ತಾರೆ.
ಎಷ್ಟು ಪೇಮೆಂಟ್ ಕೊಡ್ತಾರೆ?
18,000, 18,000 ಒಬ್ರಿಗೆ ಕೊಡ್ತಾರೆ, 20,000 ಒಬ್ರಿಗೆ ಕೊಡ್ತಾರೆ.
ಹಾಂ, ಈಗ ಎಷ್ಟು ನಿಮ್ಮದು ಬೇಡಿಕೆ ಐತಿ?
ನಮ್ಮ ನೆಕ್ಸ್ಟ್ ಬೇಡಿಕೆ ಬೇಸಿಕ್ 10,000 ಎಲ್ಲ ಸೇರಿ ಕೊಡ್ತಕ್ಕಂಥ ಅಮೌಂಟ್ 18,000. ನಮ್ಮ ಬೇಡಿಕೆ ಏನು? ನಮ್ಮನ್ನು ಕಾಯಂಗೊಳಿಸ್ಬೇಕು, ನಮ್ಮನ್ನು ಕಾಯಂಗೊಳಿಸ್ಬೇಕು. OAP old age pension ಜಾರಿ ಬರಬೇಕು. OPS ಅಂತ ಓಲ್ಡ್ ಪೆನ್ಷನ್ ಸ್ಕೀಮು ಅದು ಜಾರಿ ಬರಬೇಕು. ಅದೊಂದು ನಮ್ಮ ಬೇಡಿಕೆಯೊಳಗೆ ಮೊದಲನೇ ಪ್ರಾಧಾನ್ಯತೆ ಇದೆ. ನಂತರ
ನೆಕ್ಸ್ಟ್ ಮತ್ತೆ ಬೇಡಿಕೆ?
ಸೇವಾ ಹಿರಿತನದ ಆಧಾರದ ಮೇಲೆ 12, 24, 36 ಈ ರೀತಿ ಸೇವೆ ಸಲ್ಲಿಸಿದ ನಮ್ಮ ಗ್ರಾಮೀಣ ನೌಕರಿಗೆ ಪೇಮೆಂಟ್ ಫಿಕ್ಸ್ ಮಾಡಬೇಕು. 12 ವರ್ಷ ಸರ್ವಿಸ್ ಮಾಡಿದವರಿಗೆ ಒಂದು ಫಿಕ್ಸ್, ಒಂದು ಪೇಮೆಂಟು. 24 ವರ್ಷ ಸರ್ವಿಸ್ ಮಾಡಿದವರಿಗೆ ಒಂದು ಪೇಮೆಂಟು. 36 ವರ್ಷ ಸರ್ವಿಸ್ ಮಾಡಿದವರಿಗೆ ಅದು ಕೊನೆ ಪೇಮೆಂಟು. ಈ ರೀತಿ ಫಿಕ್ಸ್ ಮಾಡ್ಬೇಕಂತ ನಾವು ಅನ್ನಕತ್ತೀವಿ. ಈ ರೀತಿ ಫಿಕ್ಸ್ ಮಾಡಿದರೆ ಗೌರ್ಮೆಂಟಿಗೆ ಹೊರೆಯಾಕತ್ತೆ ಅನ್ನೋದು ಸರ್ಕಾರದ ನಿಲುವು ಅಲ್ಲ ಇದು, ನಮ್ಮ ಆಡಳಿತಾಧಿಕಾರಿ ನಿಲುವು. ಇವರು ಆಡಳಿತಾಧಿಕಾರಿ ಮೇಲೆ ಕುರ್ಚಿ ಮೇಲೆ ಕೂತ್ಕೊಂಡು ಪೇಮೆಂಟ್ ತೊಗೊಂತಾರೆ. ಯಾರು ದುಡ್ದು ತೊಗೊಂತಾರೆ ಇವರು? ನಮ್ಮ JDS ಮಂದಿ ದುಡ್ದು ತೊಗೊಂತಾರೆ ಇವ್ರು ಪಗಾರ. ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ಮೇಲೆ ಪೇಮೆಂಟ್ ಇರುತ್ತೆ, ನಮಗೆ ಕೊಡ್ತಾರೆ 18-20 ಸಾವಿರ. ಇದು ನ್ಯಾಯಣ? ಇದನ್ನು ಕೇಳಕ್ಕೆ ನಾವು ಮುಷ್ಕರ ಮಾಡಕತ್ತೀವಿ.